Madam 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 madam.
ಏ ಕೀರ್ತಿ ಕೀರ್ತಿ ಕೀರ್ತಿ, ಇಲ್ಲ ಸುಶೀಲಕ್ಕ, ಎಂತ ಆಯ್ತು ಬರ್ರ? ಆ ನಮ್ಮನೆ ಅಂಸರಂಗ ಓಡ್ ಬರ್ತಿದ್ರಿ?
ಯಬ್ಬ ಎಂತ ಹೇಳುದು ಮಾರ್ರೆ, ನಮ್ಮ ಮೇಡಮ್ ಇದ್ರಲ್ಲ, ಆ ಮೇಡಮ್ ಮಳೆ ಅಂದೇಳಿ ಒಂದು ಹನ್ನೆರಡು ಜೊತೆ ಚಡ್ಡಿ ತಕ ಬಂದಿ ಆಯ್ತಾ.
ಹಾ, ಹೌದಾ? ಹಾ ಹಾ, ಹೌದಾ?
ಹಾ ನಾ ಪೂರ ಒಗ್ದಿದೆ, ಒಗ್ದು ಒಣಸಿದೆ ಮಾರ್ರೆ.
ಹಾ ಹಾ, ಹೌದಾ?
ಇವತ್ತು ಬೆಳಿಗ್ಗೆ ಹೈಕಮ್ ಚಡ್ಡಿ ಬೇಕಂದ್ರ ಒಣದಿರ್ಲ, ಒಂಚೂರು ಇಸ್ತ್ರಿ ಮಾಡಿ ಕೊಡಂದ್ರ.
ಹಾ, ಅಯ್ಯಯ್ಯೋ, ಹಾ ಹಾ ಹಾ,
ನಾನು ಇಸ್ತ್ರಿ ಮಾಡಕ್ಕಂದೇಳಿ ಹೋಗಿ ಹಿಂಗೆ ಬಪ್ಪುದ್ರೊಳಗೆ ಕ್ಯಾಬ್ ಬಂತಂದೇಳಿ ಸೀದಾ ಅದಕ್ಕೆ ಓಡದ್ದ ಚಡ್ಡಿ ಹೈಕಂಡ.
ಓ ಅಯ್ಯಯ್ಯೋ, ಹಾ.
ಹಾ ಇಲ್ಲ
ಈಗ ಅವ್ರು ಚಡ್ಡಿ ಹಾಕಿಲ್ಲ, ಅವ್ರು ಹಾಕಿದ್ರೆ ಅಡ್ಡಿಲ್ಲ, ಅವ್ರಿಗೆ ಕೊಡಿ, ಅವ್ರು ಹಾಕ್ತಾರೆ.
ಹೆತ್ತೆ ಸುಮ್ಮನೆ ಕಾಣತ್ತೆ.
ಅಲ್ಲ ಸುಶೀಲಕ್ಕ, ಅವ್ರು ಚಡ್ಡಿ ಹಾಕ್ದಿರೇನು ಪ್ಯಾಂಟ್ ಹಾಕೊಂಡು ಹೋಯ್ರಲ್ಲ?
ಪ್ಯಾಂಟು ಐಕ ಹೋಯ್ಲ ನಾಗಣ್ಣ.
ಅಯ್ಯೋ
ಈಗ ಪ್ಯಾಂಟು ಹಾಕೊಂಡು ಇಲ್ಲ ಸುಶೀಲಕ್ಕ, ಜಸ್ಟ್ ಮಿಸ್.
ಹ್ಮ್
ನಾನಾರು ಒಂದ್ಗಳಿಗೆ ಕಣ್ ಕಾಣ್ತಿದ್ದೆ ಮರ್ರೆ.
ಹೆತ್ತೆ ಯಾವ ಗಣಸಿದೆ ಭಾಷಿಲ್ದಿದ್ದೆಲ್ಲ.
ಏ ಕೀರ್ತಿ, ಅಲ್ಲ ಸುಶೀಲಕ್ಕ, ಒಂದು ಐದು ನಿಮಿಷ ಆಯ್ತು ಹೊಯ್.
ಹಾ ಆಯ್ತೇನು.
ಆಯ್ತಾ? ಏ ಕೀರ್ತಿ, ಒಂದು ರಿಕ್ಷಾ ಆಯ್ತಾ? ಆ ಹೆಂಗಸನ ಕಾಣಿಕೆಗೆ.
ಆಯ್ತು ಆಯ್ತು ಆಯ್ತು, ವಾಪ ಮಾರು ವಾಪ ಮಾರು ವಾಪ ಮಾರು.
ಗಣಸ್ರ ಇವ ಹಪ್ಪುಗೆಟ್ಟವೆ ಬಿಲಸ್ ಬಿಟ್ಟು.
A few moments later.
ಸುಶೀಲಕ್ಕ, ಓ ಸುಶೀಲಕ್ಕ, ಅರೆ ಅದು ಮಿಸ್ ಆಯ್ತು ಮಾರ್ರೆ.
ಓ ಸುಶೀಲಕ್ಕ, ಓ ಸುಶೀಲಕ್ಕ, ನಿಂತ್ ನಿಂತ್ಕಣಿ ನಿಂತ್ಕಣಿ.
ಒಂದು ಕೆಲಸ ಮಾಡಿ, ನಾ ಇನ್ನೊಂದು ದಿವಸ ಮೇಡಮ್ ಅಂದ್ರೆ ಹಾಂಗ ಡ್ರೆಸ್ ಹಾಕಿರ್ತಲ್ಲ, ಒಂಚೂರು ತಿಳಿಸ್ತೀಯಾ? ನಾನು ಚೂರು ಕಣ್ ಕಾಣ್ತೀಯ?
ಈ ಹ್ಯಾರಿ ಹೆಂಗ್ ಬಡ್ದುಕೊಂಡ್ರೆ ನನ್ ಮೇಲೆ ಕೇಸ್ ಆತ್ತ?
ಹಾಂ
ನಿಮ್ಮ ಮನೆ ಕೇಸ್ ಹತ್ಲ ಕೊಂದಕ್ಕೆ ಅವನು ಹೋಯ್ಲ ಹೆಚ್ಚಿಗೆ. ಏ
ಎಂತ ಗಣಸು ಮಾರ್ರೆ, ಅವಳಿಗಂತೂ ಮಾನ ಮರ್ಯಾದಿಲ್ಲ, ಪೂರ ಬಿಚ್ಚ ಇಟ್ಕೊಂಡು ಹೋತಾಳ.
ಹಾಂ,
ನೀವು ಅವಳನ್ನ ಕಾಮಕ್ ಹಾತ್ರಿ ಅಲ್ದ ಹೆತೆ. ನೀವು ಹಂಗೆ ಲೈಕ್ ಕಮೆಂಟ್ ಮಾಡೋದ್ರಿಂದಲೇ ಅವು ಮತ್ತು ತೋರ್ಸುದವು.
ಈಗ ನಾ ಹಾಂ ನಾಗಣ್ಣ, ಒಂದು ವಿಷಯ ಹೇಳ್ತಿ ಕೇಣಿ.
ಓ ಎಂತ ಕೀರ್ತಿ?
ಹೆಣ್ಣ ಕಂಡ್ರೆ ಕೂಡಲೇ ಅವಳ ಕೈ ಮುಗುತ್ತಾರೆ ಇರ್ಕು, ಅದು ಬಿಟ್ಟು ಅವಳನ್ನ ಕಂಡ್ರೆ ಕೂಡಲೇ ನಮ್ಮ ಮನ್ಸಂಗೆ ಕೆಟ್ಟ ಭಾವನೆ ಬಪ್ಪು ಥರ ಇರಬಾರ್ದು,
ಹಾಂ, ಹೌದೌದೌದು,
ಹ್ಮ್
ಕರೆಕ್ಟ್ ಹೇಳ್ದಿ ಕೀರ್ತಿ.
ಗೊತ್ತಾಯ್ತಾ?
ಹ್ಮ್ ಹ್ಮ್
ಸುಶೀಲಕ್ಕ, ನೀವು ಅವಳ ಮನೆ ಕೆಲಸಕ್ಕೆ ಇಪ್ಪದು ಬೇಡ. ನೀವು ಅವಳ ಮನೆ ಕೆಲಸಕ್ಕಿದ್ರೆ ನಿಮ್ಮ ನಿಮ್ಮನ್ನು ಕಾಂಬ ದೃಷ್ಟಿಯು ಹಂಗೆ ಆಗ್ತದೆ. ನೀವು ಬೇಕಾದ್ರೆ ಬೇರೆಯವ್ರ ಮನೆ ಕೆಲಸ ಮಾಡಿ ಬೇಡ್ತೀನಿ, ಅಡ್ಡಿಲ್ಲ, ಅವಳ ಮನೆ ಕೆಲಸಕ್ಕೆ ಹೋಗೋದು ಬೇಡ.
ಹೌದು, ನೀ ಹೇಳುದು ಸತ್ಯ ಮಾರ್ರೆ, ಹಾಗೆ ಮಾಡ್ತೆ. ಇವತ್ತೇ ಅವಳು ಕೆಲಸ ಬಿಡ್ತೆ ನಾನು. ಬತ್ತಕ್ಕ, thanks.
ಆಯ್ತಾಯ್ತು,
ಆಯ್ತಾ?
ಹಾ ಹಾ
ನಾನು ಬರ್ತೆ.
ಸುಶೀಲಕ್ಕ, ಅವನ್ ಎರಡು ಚಡ್ಡಿನ ಮತ್ತು ನಾಗಣ್ಣ ಕೊಡಿ ಯಾಕ.
ಹಾ.